ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್, ಹೇಳಿ ಸರ್.
ಸರ್, TATA Ace ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಸರ್, ನಾವೇ.
ಮಾಡಲ್ ಎಷ್ಟು ಗಾಡಿ?
ಸರ್, ಹದಿನಾಲ್ಕು ಮಾಡಲು ಸರ್.
ಓನರ್ ಎಷ್ಟಾಗಿದ್ರು?
ಓನರು ಮೂರನೇ owner sir.
TATA Ace H ಟಿನ ಗೋಲ್ಡಾ?
Sir, H T sir.
Ownership ಎಷ್ಟಂದ್ರೆ?
Ownership ಒಂದು ಒಂದು ನಿಮಿಷ ಸರ್, ನಮ್ಮ ಸರ್ನ ಕೇಳ್ಬಿಟ್ಟು, ನಮ್ಮ ಅಣ್ಣನ ಕೇಳ್ಬಿಟ್ಟು ಹೇಳ್ತೀನಿ. ಹ್ಞೂ.
ಬಟ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಲ್ಲ?
ಹಾಂ, ಎಲ್ಲ ರನ್ನಿಂಗ್ ಇದೆ.
ಹ್ಞೂ ಹ್ಞೂ
ಎಲ್ಲ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆ ಸರ್. ಎಫ್ ಸಿ ಎಲ್ಲ ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಇಲ್ಲ ಗಾಡಿ ಮೇಲೆ? ಲೋನ್ ಇದೆಯಾ?
ಸರ್?
ಲೋನ್ ಐತಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ. ಇನ್ನು ಎಚ್ ಪಿ ನಾವು ತಗೊಂಡು ಒಂದು ವಾರ ಆಯಿತು.
ಹಾಂ ಹಾಂ
ಸೊ ಈಗ ಪಿಕಪ್ ಏನು ಹಾಕಬೇಕು ಅಂತವ್ರೆ, ಸೊ ಅದಕ್ಕೆ ಇದು ಕೊಟ್ಬಿಡೋಣ ಅಂತ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಆ, ಅದು ನೋಡ್ಬೇಕು ಸರ್, ನೋಡಿ ಹೇಳ್ತೀನಿ ಸರ್ ನಿಮಗೆ.
ಟೈರ್ ಕಂಡೀಷನ್?
ಎಲ್ಲ ಒಂದು ಅರ್ಧ ಇದೆ ಸರ್, ಒಂದು ಫಿಫ್ಟಿ ಪರ್ಸೆಂಟ್.
ಅರ್ಧ ಪರ್ಸೆಂಟ್ ಇದಾವ?
ಇದು ಹೊಸ ಟೈರ್ಗಳೇ ಸರ್ ಹಾಕ್ಸಿರೋದು.
ನೀವು ಟೈರ್ ಹಾಕ್ಸಿದ್ದೀರಾ?
ಹಾಂ, ನ್ಯೂ ಟೈರ್ ನಾಲ್ಕು ಹೊಸವೇ.
ತಾರ್ಪಲಿನ್ ಕಟ್ಸಿದ್ದೀರ ಆಮೇಲೆ?
ಹ್ಞೂ ಸರ್, ನಾವೇ ಹೊಸ್ದಾಗಿ ಕಟ್ಸಿದ್ದು, ಇವಾಗ ಒಂದು ಫೋರ್ ಡೇಸ್ ಆಗಿದೆ.
ಹ್ಮ್, ಹೌದಾ?
ಹೌದು.
ಒಂದು ಸೆವೆಂಟೀನ್ ಕೊಡ್ತಲ್ಲ, ಸೆವೆಂಟೀನ್ ಏಯ್ಟೀನ್ ಮೈಲೇಜು?
ಹ್ಞೂ, ಏಯ್ಟೀನ್ ಬರುತ್ತೆ ಸರ್.
ಏಯ್ಟೀನ್ ಬರ್ತದೆ.
ಏಯ್ಟೀನ್.
ಹ್ಞೂ, ಲೊಕೇಶನ್ ಗಾಡಿ ಇರೋದು?
Sir, Anekal near Muneshwara temple.
ಹ್ಞೂ ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಸರ್, ಹಿಂದೆ ಏನೂ ಇಲ್ಲ ಸರ್, ಎಲ್ಲ ನೀಟಾಗಿದೆ. ಎಫ್ ಸಿ ಆಗಿದೆ.
ಎಫ್ಸಿ ಆಗಿದೆಯಾ?
ಹ್ಞೂ, ಎಫ್ ಸಿ ಆಗಿದೆ.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಸರ್, ಅದು ಎರಡು ನಲ್ವತ್ತು ಬಿದ್ದಿದೆ ನಮಗೆ.
ಹ್ಞೂ
ಸರ್, ಎರಡು ನಲ್ವತ್ತು ಬಂದರೆ ಬಿಟ್ಟು ಕೊಟ್ಬಿಡೋದೆ.
ಎರಡು ನಲವತ್ತು?
ಹಾಂ.
ಇದು ಫೈನಲ್ ಹೆಚ್ಚು ಕಮ್ಮಿ ಮಾಡ್ತೀರಾ?
ಅದೇ ಸರ್, ಒಂಚೂರು ನಮ್ಮ ಅಣ್ಣಂಗೆ ಕೇಳ್ಬಿಟ್ಟು ಹೇಳ್ತೀನಿ. ಅವರೇ ಜಸ್ಟ್ ಬಂದರೆ ಎರಡೂವರೆ ಹೇಳಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಸೊ ಫೈನಲ್ ಆದರೆ ಎರಡೂವರೆ ಫೈನಲ್ ಮಾಡಿಸ್ಕೊಟ್ಬಿಡಿ ಅಂತ ಹೇಳಿದ್ರು.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಏನು ಸರ್?
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ನಿಮ್ಮ ಕಡೆ ಬಂದರೆ ಒಂದು ಹತ್ತು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀರಿ sir.
Okay okay thank you.
Okay sir.